Hi friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಈಗ ನೋಡ್ರಿಪ್ಪ, ಒಂದು ಖುಷಿ ವಿಚಾರ ಏನಪ್ಪ ಅಂತಂದ್ರೆ, ನಂದು ಮಾರ್ಚ್ ಸೆಕೆಂಡಿಗೆ ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಅಂತ ನಡೆಸುವಂತಹ ಫ್ರೀ ಕೋಚಿಂಗ್ ಎಕ್ಸಾಮಿಗೆ ಸ್ಕಾಲರ್ಶಿಪ್ ಎಕ್ಸಾಮ್ ಅಂತಂದ್ರೆ ಒಂದು ನಡೆಸ್ತಾರೆ. ಪೃಥ್ವಿ ಸ್ಕಾಲರ್ಶಿಪ್ ಎಕ್ಸಾಮ್ ಅಂತಂತ ಏನೋ ಐತೆ ಹೆಸರು. ಸೊ ಆ ಎಕ್ಸಾಮ್ ಇತ್ತು ನಾನು ಮಾರ್ಚ್ ಸೆಕೆಂಡ್ ಆನ್ಲೈನ್ ಆಗಿತ್ತು. ಅದು ಮಾ ಮೊದಲು ಆನ್ಲೈನ್ನಾಗ ಪಾಸ್ ಆದ್ರೆ ಆಮ್ಯಾಗ ಆಫ್ಲೈನ್ ಐತಿ, ಆಮ್ಯಾಗ ಇಂಟರ್ವ್ಯೂ ಐತಿ. ಸೊ ಹಿಂಗೈತದ ಪ್ರೊಸೀಜರ್. ಸೊ ಮಾರ್ಚ್ ಸೆಕೆಂಡಿಗಿತ್ತು ಎಕ್ಸಾಮ್ ನಾ ಬರೆದಿದ್ದೆ. ಅದು ಸೇಮ್ ಅಂದ್ರೆ ಅದು ಆನ್ಲೈನ್ ಆಗಿತ್ತು. ಆ ಎಕ್ಸಾಮ್ ಅಟೆಂಡ್ ಮಾಡಿದ್ದೆ. ಈಗ ಅದು ಎಕ್ಸಾಮ್ ಪಾಸ್ ಆಗೈತಿ. ಪಾಸ್ ಆಗಿದ್ದಕ್ಕೆ ಸೊ ಈಗ ನಾ ಹೊಂಟಾನಿ ಬೆಂಗಳೂರಿಗೆ, ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಗೆ, ವಿಜಯನಗರದಾಗಿರುವಂತಹ ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಗೆ. ಸೊ ಈ ಲಾಗ್ ಒಂದು ಸ್ವಲ್ಪ ಲೇಟಾಗಿ ಬರ್ಬೋದು, ಯಾಕಂದ್ರೆ ಶಿರಡಿ ಲಾಗ್ ಇನ್ನೂ ಅಪ್ಲೋಡ್ ಆಗಿಲ್ಲ. ಎಲ್ಲ ಶಿರಡಿಗೆ ಹೋಗಿ ಬಂದಿದ್ದು ಲಾಗ್ ಅಷ್ಟು ಅಪ್ಲೋಡ್ ಆದ್ಮ್ಯಾಗ ಈ ವಿಡಿಯೋ ಅಪ್ಲೋಡ್ ಆಗ್ಬೋದು. ನಿಮಗೆ ಈ ವಿಡಿಯೋ ಸ್ವಲ್ಪ ಲೇಟಾಗಿ ಸಿಗ್ಬೋದು ಅಂತ ಹೇಳ್ತಾ, ಸೊ ಈಗ ಟೈಮ್ ಆಗೈತೆ ನೋಡ್ರಿಪ್ಪ. ಎಷ್ಟು ಅಂತಂದ್ರೆ ಐದು ಇಪ್ಪತ್ತೆಂಟು ಆಗೈತಿ. ಇಷ್ಟು ಮಟ್ಟ ಕುಂತು ಎಲ್ಲ ಓದಿದ್ಯಾ, ಓದಿ ಎಲ್ಲ ಪ್ಯಾಕ್ ಮಾಡ್ಕೋಬೇಕಾಗಿದ್ದು ಎಲ್ಲಾನು ಪ್ಯಾಕ್ ಮಾಡ್ಕೊಂಡೆ. ಸೊ ಪಟ ಪಟ ಜಳಕ ಗಿಳಕ ಮಾಡಿದ ಮ್ಯಾಗ ಸಿಗ್ತಾನಂತ ನಿಮಗೆ. ಸೊ ನಾಳೆ ಮಾರ್ಚ್ ಸೆವೆಂಟೀನ್, ಇವತ್ತು ಮಾರ್ಚ್ ಸಿಕ್ ಸಿಕ್ಸ್ಟೀನ್. ಇವತ್ತು ರಾತ್ರಿ ಐತಿ ಆ್ಯಕ್ಚುಲಿ ಟ್ರೈನ್. ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ತೊಂದಕ್ಕೆ ಒಂದು ಐತಿ, ಆಮೇಲೆ ಹತ್ತು ನಲ್ವತ್ತೈದಕ್ಕೆ ಐತಿ. ಸೊ ನಾವು ಒಂದು ಸ್ವಲ್ಪ ಲೇಟಾಗಿ ಹೋಗ್ಬೇಕಂತಂತಂದು ಮಾಡೇನಿ, ನೋಡುಮಂತ. ಒಟ್ಟು ಇದು ಏನು ನಿಮಗೆ ನನ್ನ ಮಾಹಿತಿ ಕೊಡ್ಬೇಕಿತ್ತಪ್ಪ ಅಂದ್ರೆ, ನಂದು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಗೆ ಸೆಕೆಂಡ್ ರೌಂಡ್ ಎಕ್ಸಾಮ್ ಪಾ ಸೆಲೆಕ್ಷನ್ ಆಗಿದೆ. ಸೊ ನಾನು ಸೆಕೆಂಡ್ ರೌಂಡ್ ಅಂದರೆ ಆಫ್ಲೈನ್ ಎಕ್ಸಾಮ್ ಬರಕಂತಂತೇಳಿ ನಾಳೆಗೆ ಹೊಂಟಾಣಿ. ಇವತ್ತು ಹೊಂಟಾಣಿ, ನಾಳೆ ಎಕ್ಸಾಮ್ ಬರಿದ್ದೆ. ನಾಳೆ ಎಕ್ಸಾಮ್ ಐತಿ ಸಂಡೇ ದಿನ, March seventeen, Appu sir birthday ದಿನ. ಸೊ ಆಮ್ಯಾಗ ನಿಮ್ಗೆ ಸಿಗ್ತಾನಂತ, ಸ್ಟೇಟ್ ಆನ್ ಆಗಿರ್ರಿ.
ಫ್ರೆಂಡ್ಸ್, ಮತ್ತು ರಾತ್ರಿ ಊಟ ಮಾಡಿ ಹೋಗ್ಬೇಕಲ್ರಿ, ಅದಕ್ಕೆ ಸೋಯಾ ಚಂಕ್ಸ್ ಪಲ್ಯ ಮಾಡೀನಿ ರೀ. ಸೋಯಾ ಚಂಕ್ಸ್ ಪಲ್ಯ ಈ ರೀತಿ ಆಗೈತಿ. ಫಸ್ಟ್ ಟೈಮ್ ಮಾಡಿದ್ದೆ ನಾ, ನಮ್ಮ ಊರಾಗ ಮಾಡಿದ್ದೆ. ಆ್ಯಂಡ್ ಚಪಾತಿ ಹಿಟ್ಟು ಕಲಸಿಟ್ಟೇನಿ. ಸೊ ಚಪಾತಿ ಮಾಡ್ಕೋಬೇಕು. ಸಿಗ್ತಾನಂತ ಆಮ್ಯಾಗ, ಸ್ಟೇಟ್ ಆನ್ ಆಗಿರಿ. ಸೊ ಚಪಾತಿ ಕೂಡ ರೆಡಿ ಆದವು ರೀ, ಚಪಾತಿ ಆ್ಯಂಡ್ ಪಲ್ಯ. ಸೊ ಈಗ ಊಟ ಮಾಡೋಣ ಅಂತ ಬರ್ರಿ. ಇಷ್ಟ ಮಟ್ಟ ಕುಂತು ಚಪಾತಿ ಮಾಡಿದ್ದೆ ರೀ.
ಬೇವ್ರು ನೋಡ್ರಿ ಇಲ್ಲಿ ಯಾವ ನಮೂನಿ ಬಾಂತಿ.
ಸೊ ಚಪಾತಿ ಆ್ಯಂಡ್ ಪಲ್ಯ, ಎರಡು ಉಳ್ಳಾಗಡ್ಡಿ, ಎರಡು ಉಪ್ಪಿನಕಾಯಿ. ಸೊ ಪಟ ಪಟ ಊಟ ಮಾಡ್ಕೊಂಡೆ, ಸ್ಟಡಿ ಮಾಡ್ಕೊಂಡು ಊಟ ಮಾಡ್ತಾನೆ ಆ್ಯಕ್ಚುಲಿ. ಸೊ ಪಟ ಪಟ ಊಟ ಮಾಡ್ಕೊಂಡು ನಿಮಗೆ ಸಿಗ್ತಾನಂತ ಆಮ್ಯಾಗ, ಸ್ಟೇಟ್ ಆನ್ ಆಗಿರಿಪ್ಪ. ನಾ ಇವತ್ತು ಬೆಂಗಳೂರಿಗೆ ಹೋಗೋದೈತಿಲ್ಲ, ಧಾರವಾಡಕ್ಕೆ ಹೋಗೇನು ಹೋಗಂಗಿಲ್ಲ, ಹುಬ್ಬಳ್ಳಿಗೆ ಹೋಗಿ ಹೋಗ್ಬೇಕ್ರಿ. ಹುಬ್ಬಳ್ಳಿ ಸ್ಟೇಷನ್ ಹೋಗಿ ಹೋಗ್ಬೇಕು. ಸೊ ಸ್ಟೇಟ್ ಆನ್ ಆಗಿರ್ರಿ
ಫ್ರೆಂಡ್ಸ್. ಈಗ ಮತ್ತೆ ಒಳ್ಳೆ ರೆಡಿ ಆಯ್ತು ನೋಡ್ರಿ. ಜಳಕ ಗಿಳಕ ಮಾಡಿ ಮತ್ತೆ ರೆಡಿ ಆದೆ. ಮತ್ತು ಇದು ಹಂಗೆ ಹಾಕೊಂಡಾನಿ. ಮೊನ್ನೆ ಶಿರಡಿ ಹೋದಾಗ ಏನು ಹಾಕೊಂಡಿದ್ರೆ ಮತ್ತು ಇದು ಹಂಗೆ ಹಾಕೊಂಡಂತ ಅನ್ಬೇಡ್ರಿ.
ಇದೊಂದು ಸ್ವಲ್ಪ ಬೆಚ್ಚ ಕಾಣಿಸ್ತೈತಿ. ಟ್ರೈನಾಗ ಒಂದು ಸ್ವಲ್ಪ ಗಾಳಿ ಪಾಳಿ ಬಿಟ್ರೆ, ಥಂಡಿ ಪಂಡಿ ಬಿಟ್ರೆ ಒಂದು ಸ್ವಲ್ಪ ಬೆಚ್ಚ ಕಾಣಿಸ್ತೈತಿ ಅಂತ ಅನ್ನೋ ಕಾರಣಕ್ಕೆ ಹುಡಿ ಹಾಕೊಂಡಾನಿ. ಹುಡಿ ಹಾಕೊಂಡು ಈಗ ಮಸ್ತ್ ರೆಡಿ ಆಗೈತಿ. ರೆಡಿ ಆಗಿ ಅಪ್ಪ ಅಂದ್ರೆ ಸಿ ಬಿ ಟಿಗೆ ಹೋಗ್ಬೇಕು. ಸಿ ಬಿ ಟಿ ಹೋಗಿ ಒಂದು ಬುಕ್ ತೊಗೋದೈತಿ. ಒಂದು ಬುಕ್ ತೊಗೊಂಡ ಹೋಗೋಣಂತ ಹುಬ್ಬಳ್ಳಿಗೆ. ಸೊ ಬರ್ರಿ, ಅದಕ್ಕೆ ಸಿ ಬಿ ಟಿ ಹೋಗೋಣಂತ ಬರ್ರಿ. ಈಗ ಇಲ್ಲಿ ಗುಡಿಗೆ ಬಂದತ್ರಿ ಮೌನ ಅಜ್ಜನ ದರ್ಶನ ತಗೊಳಕ. ಇಲ್ಲ ನಾಳೆ ಮದುವೆ ಐತಂತ್ರಿಪ್ಪ. ಇವತ್ತೊಂದು ಮದುವೆ ಇತ್ತು ಕ್ಯಾರ್ಕೊಪ್ಪದ, ನಾಳೆ ನಿಡ್ಗುಂದಿದ್ ಮದುವೆ ಐತಂತ. ಸೊ ಮೌನೇಶ್ವರದ ಆಶೀರ್ವಾದ ತಗೊಂಡು ಹೋಗೋಣ ಅಂತ ಬರ್ರಿ. ಇನ್ನೇನು ಬಾಗ್ಲ ಹಾಕಾತಿದ್ರೆ ಅಷ್ಟಂಗುಡ್ಲೆ ಬಂದು ಬುಕ್ ತೊಗೊಂಡೆ ಸ್ಪರ್ಧಾ ಜೊತೆ, ಯಾಕಂದ್ರೆ ಮಾರ್ಚ್ ತಿಂಗಳದ ಐತಿ ಒಳಗೆ. ಸೊ ಹಂಗಾಗಿ ಇದು ಆಕಳವಾಡಿ ಬುಕ್ ಸ್ಟಾಪ್ ರೀಪ, Akalwadi book depot, Akalwadi book stall ಅಂತ ಹೇಳಿ ಇಲ್ಲಿ ಸಿ ಬಿ ಟಿ ಕಡೆ ಐತಿ. ಸೊ ಈಗ ಬುಕ್, ಅಯ್ಯೋ ಮೊಬೈಲ್ ಒಂದು ಸರಿ ಇಲ್ಲ. ಸೊ ರೊಕ್ಕ ಇಸ್ಕೊಂಡು ಹೋಗೋಣ ಅಂತ ಸ್ಟೇಟ್ ಆಗಿರಿ. ಸೊ ಚಿಗುರು ಸ್ಟಾಪಿಗೆ ಬಂದಾತ, ಪಟ ಪಟ ಹೋಗೊಂಬರ್ರಿ ಟಿಕೆಟ್ ತೆಗಿಸಿ. ಸೊ ಬಸ್ ಅಂತೂ ಬಿಟ್ಟಾತ. ಎಷ್ಟು ಟೈಮ್ ಆಗೈತಪ್ಪ ಅಂತಂದ್ರೆ ಒಂಬತ್ತು ಏಳು ಆಗೈತಿ. ಸೊ ನಿಮ್ಗೆ ಸಿಗ್ತಾನಂತ ಸ್ಟಾರ್ಟ್ ಆಗಿರಿ. ಏಷ್ಯಾದಲ್ಲಿ ಅತಿ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಇರುವಂತಹ ರೈಲ್ವೆ ನಿಲ್ದಾಣಕ್ಕೆ ಭಾರತದೊಳಗೆ ಒಟ್ಟು ಹದಿನೆಂಟು ರೈಲ್ವೆ ವಲಯಗಳದಾವ. ಅದ್ರೊಳಗೆ ನೈಋತ್ಯ ರೈಲ್ವೆ ವಲಯ ಅಂತಂತ ಹೇಳಿ ಹುಬ್ಬಳ್ಳಿ ರೈಲ್ವೆ ಸ್ಟೇಷನಿಗೆ ಅಂತಾರೆ ನೋಡ್ರಿ. ಸೊ ಇದು ದ ಭಾರತದ ನೈಋತ್ಯ ರೈಲ್ವೆ ವಲಯ. ಸೊ ಬಂದಾತೀಗ ಹುಬ್ಬಳ್ಳಿ ಶ್ರೀ ಸಿದ್ಧಾರೂಢ ರೈಲ್ವೆ ಸ್ಟೇಷನ್ನಿಗೆ ಹೋಗಿ ಟಿಕೆಟ್ ತಗ್ಸೋಣಂತ ಬರ್ರಿ. ಈಗ ಟಿಕೆಟ್ ಕೂಡ ತಗ್ಸಿದ್ದಾತ, ಬ್ಯಾಗ್ ಒಂದಿಟ್ಟ ಹೋಗೋಣಂತ ಬರ್ರಿ ಮುಂದೆ. ನನ್ನ ಬ್ಯಾಗ್ ಬರಲಿ. ಸೊ ಆಫ್ಟರ್ ಟೂ ಇಯರ್ಸ್ ಆತ. ಸೊ ಈಗ ಹುಬ್ಬಳ್ಳಿ ಸ್ಟೇಷನಿಗೆ ಬಂದ ಒಂದು ಎರಡು ವರ್ಷ ಆತೇನೋ, ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ಬಂದಿದ್ದೆ. ಅವಾಗ ಕೂಡ ನಾನು ಲಾಗ್ ಇದೇನಪ್ಪ ಟಿಕೆಟ್ ಕಾರ್ಡ್ ನಿಲ್ವದ್ಲ ಇಪ್ಪತ್ತೆರಡರಾಗ ಬಂದಿದ್ದೆ. ಆಮ್ಯಾಗ ನಾ ಇಲ್ಲಿ ಬಂದಿದ್ದೆನಲ್ಲ, ಅದರದ್ದು ಲಾಗ್ ಹಾಕಿದ್ದೆ ನಾ ಯೂಟ್ಯೂಬ್ ಸ್ಟಾರ್ಟಿಂಗ್. ಅವಾಗ ಅವಾಗ ಇನ್ನೂ ಸ್ಟಾರ್ಟ್ ಮಾಡಿ ಭಾಳ ದಿನ ಆಗಿದ್ದಿಲ್ಲ. ಸೊ ಅವಾಗೆಲ್ಲ ನಾ ಇಲ್ಲಿ ಲಾಗ್ ಮಾಡಿದ್ದೆ ಅಡ್ಡಾಡಿ. ಸೊ ಧಾರವಾಡದಿಂದ ಹೋಗಿದ್ದೆ ಭಾಳ, ಈಗ ಇಲ್ಲಿಂದ ಹೋಗೋದಾತ್ರಿ. ಸೊ ಬರ್ರಿ. ಸೊ ಲಾಸ್ಟ್ ಟೈಮ್ ಬಂದಾಗ ಕೂಡ ನಾ ಈ ಕಿಟೋಡಿ ಫೋಟೋ ತಕೊಂಡಿದ್ದೆ. ಸೊ ಈ ಸಲ ನಾನು ಫೋಟೋ ತಗೊಳತ್ತೇನೆ. ಎಷ್ಟು ಕ್ಯೂಟ್ ಅದಾವ ನೋಡ್ರಿ.
ಸೊ ಇದು ಹತ್ತದ ಹೆಂಗಪ್ಪ ಅಂತ ಅಂತಂದ್ರೆ ಇವೆರಡೇನು ಹಾಕಿರ್ತಾವಲ್ಲ, ಅದ್ರ ಸೆಂಟ್ರ್ ಇಡ್ಬೇಕ್ರಿ ಕಾಲು, ಅಂದ್ರೆ ಏನಾಗಂಗಿಲ್ಲ, ಇಲ್ಲಾಂದ್ರೆ ಬೀಳ್ತಾರ. ಸೊ ನಂದು ಬಸ್, ಸಾರಿ ಬಸ್ ಅಂತ ನೋಡಿ ಬರ್ರಿ, ನನ್ನ ಟ್ರೈನ್ ಫೋರ್ ಒಳಗೆ ಬರುತ್ತೆ. ಸೊ ಫೋರ್ ಈ ಕಡೆ ಐತಿ, ನಾವು ಹಿಂಗೆ ಅಶೋಕೊಂಬರ್ರಿ. ಸೊ ಈಗ ಬಂದು ಕುಂತ ಆತ್ ನೋಡ್ರಿ ಟ್ರೈನ್ ಒಳಗೆ. ಟ್ರೈನ್ ಮಾತ್ರ ಪೂರ್ತಿ ಖಾಲಿ ಐತಿ. ಸೊ ಸಿಗ್ತಾನಂತ ನಿಮಗ, ಮತ್ತೆ ಸ್ಟೇಟ್ ಆಗಿರ್ರಿ. ಮೊನ್ನೆ ಸಲ ಹೋಗೋ ಮುಂದೆ ಎಷ್ಟು ಕೊಂಡು ಗದ್ಲೈತ್ರಿ, ಇವತ್ತು ಏಟೇಟು ಗದ್ಲ ಇಲ್ಲ ನೋಡ್ರಿಪ್ಪ, ಆರಾಮ ಐತಿ. ಮಂದ್ರಿ ಅಲ್ಲ ಭಾಳ. ಈ ಟ್ರೈನಿಗೆ ಬಹುಶಃ ಮಂದಿ ಇರಂಗಿಲ್ಲ ಅಂತ ಹೇಳಂತಂದ್ರೆ, ಸೊ ಟ್ರೈನಿಗೆ ಮಂದಿ ಇರಂಗಿಲ್ಲ ಅಂತ. ಬರ್ರಿ, ಸಿಕ್ ಮತ್ತೆ ಸಿಗ್ತಾನಂತ. ಅದೇನದ ಟ್ರೈನಾ?